ನಮಸ್ಕಾರ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಸ್ಸ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ಗುರುಗಳೇ, 2024ರ ಮಾರ್ಚ್ ತಿಂಗಳಲ್ಲಿ ಮಕರ ರಾಶಿಯ ಭವಿಷ್ಯ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡ್ತೀರಾ?
ಮಾರ್ಚ್ 2024 ಮಕರ ರಾಶಿಯವರ ಗ್ರಹಸ್ಥಿತಿಯನ್ನು ನಾವು ಗಮನಿಸೋದಾದರೆ, ರವಿಗ್ರಹವು 2 ಮತ್ತು 3ರಲ್ಲಿ ಸಂಚಾರ ಅಂತ ಹೇಳ್ತೀವಿ. ಅಂದರೆ ಎರಡನೇ ಮನೆಯಲ್ಲಿ ಸಂಚಾರ ಮಾಡಬೇಕಾದ್ರೆ ಕಣ್ಣಿನ ರೋಗಗಳಿಂದ ಬಳಲುವಂಥ ಅವಕಾಶಗಳು ಜಾಸ್ತಿ ಇರುತ್ತೆ. ಅಂದರೆ ಕಣ್ಣಿನ ಬಗ್ಗೆ ವಿಶೇಷ ಜಾಗೃತೆಯನ್ನು ವಹಿಸೋದು ಒಳ್ಳೆಯದು. ಹಾಗೆ 15ರ ನಂತರ 3ರಲ್ಲಿ ಸಂಚಾರ ಮಾಡೋದ್ರಿಂದ ಸ್ಥಾನ ಲಾಭ, ರೋಗ ನಿವಾರಣೆ, ಧನಲಾಭ, ಸರ್ಕಾರದಿಂದ ಅನುಕೂಲಗಳು ಪ್ರಾಪ್ತಿಯಾಗುವಂಥ ದಿನ ಆಗಿರುತ್ತೆ. ಹಾಗೆ ಕುಜಗ್ರಹವು 1 ಮತ್ತು 2ರಲ್ಲಿ ಸಂಚಾರ ಮಾಡೋದ್ರಿಂದ ಅಷ್ಟೊಂದು ಅನುಕೂಲಕರವಾಗಿಲ್ಲ ಕುಜನಿಂದ. ಅಂದರೆ ಆಂತರಿಕ ಶೋಕ, ಮನೋವ್ಯಾಕುಲತೆ, ಹಾಗೆ ಕುಟುಂಬದಲ್ಲಿ ವಿಯೋಗ ಅಂತ ಹೇಳ್ತೀವಿ. ಅಂದರೆ ಬೇರ್ಪಡುವಂಥ ಸಂದರ್ಭಗಳು ಒದಗಿ ಬರಬಹುದು, ಎಚ್ಚರಿಕೆಯಿಂದ ಇರಿ. ಹಾಗೆ 2ರಲ್ಲಿ ಕುಜ ಸಂಚಾರ ಮಾಡಬೇಕಾದ್ರೆ ಧನಹಾನಿ, ನಿಷ್ಠೂರ ಮಾತಿನಿಂದ ಜಗಳ, ಆದ್ದರಿಂದ ನಿಮ್ಮ ಮಾತುಕತೆಯ ಬಗ್ಗೆ ಎಚ್ಚರಿಕೆ ಇರೋದು ಸೂಕ್ತ. ಇನ್ನು ಬುಧಗ್ರಹವು 2ರಲ್ಲಿ ಸಂಚಾರ ಮಾಡುವುದರಿಂದ ಆಗ ಕೆಲವೊಂದು ಧನಲಾಭ ಉಂಟಾದರೂ ಸಹ ನಿಂದನೆಯ ಮಾತುಗಳನ್ನು ಕೇಳಬೇಕಾಗತ್ತೆ, ಅದಕ್ಕೆ ನೀವು ರೆಡಿಯಾಗಿರಬೇಕಾಗತ್ತೆ. ಹಾಗೆ 7ರಿಂದ 26ರವರೆಗೂ ರಾಜಭಯ, ಶತ್ರುಭಯಗಳು ಉಂಟಾಗುತ್ತೆ. ಅಂದರೆ ಸರ್ಕಾರದಿಂದ ಕಿರುಕುಳಗಳು ಬರಬಹುದು ಯಾವುದಾದ್ರೂ ವಿಷಯದಲ್ಲಿ, ಸ್ವಲ್ಪ ಎಚ್ಚರಿಕೆಯಿಂದ ವಹಿಸೋದು ಒಳ್ಳೆಯದು. ಇನ್ನು ಶುಕ್ರ ಗ್ರಹದ ಒಂದು ನೋಡೋದಾದರೆ 1 ಮತ್ತು 2ರಲ್ಲಿ ಸಂಚಾರ ಮಾಡುವಾಗ ಸಾಕಷ್ಟು ಅನುಕೂಲಗಳು, ಅಂದರೆ ಪೀಠೋಪಕರಣಗಳ ಲಭ್ಯತೆ ಅಂತ ಹೇಳ್ತೀವಿ. ಅಂದರೆ ಮನೆಗೆ ಬೇಕಾಗುವಂಥ ಪೀಠೋಪಕರಣಗಳನ್ನ ನೀವು ಖರೀದಿಸುವಂಥ ಮಾಸವಾಗಿರುತ್ತೆ. ಹಾಗೆ ಗೃಹ ಪ್ರಾಪ್ತಿಯಾಗುವಂಥ ಸುಸಂದರ್ಭವೂ ಇದೆ. ನಂತರ ಸಂತಾನ ಸುಖ, ಧಾನ್ಯ ಲಭ್ಯ, ರಾಜ್ಯ ಮಾನ್ಯತೆ, ಅಂದರೆ ಗೌರವಗಳು ಸಿಗುವಂಥ ತಿಂಗಳು ಶುಕ್ರನಿಂದ ನಿಮಗೆ ಸಿಗುತ್ತೆ. ಹಾಗೆ 4ರಲ್ಲಿ ಗುರು ಸಂಚಾರ ಮಾಡಬೇಕಾದ್ರೆ ಬಂಧು ಕ್ಲೇಶ ಸಂಭವಿಸುವುದು ಅಂತ ಹೇಳ್ತೀವಿ. ಅಂದರೆ ಗುರುಬಲ ಇರೋದಿಲ್ಲ, ಬಂಧುಗಳಿಂದ ನಿಮಗೆ ಅನಾನುಕೂಲಗಳು, ಬಂಧುಗಳ ಜೊತೆ ವಿರೋಧಗಳು ಉಂಟಾಗ್ಬೋದು, ಎಚ್ಚರಿಕೆಯಿಂದ ಇರೋದು ಒಳಿತು. ಹಾಗೆ 2ರಲ್ಲಿ ಶನಿ ಅಂಥೇಳಿ, ಅಂದರೆ ಸಾಡೆ ಸಾತಿ ಅಂತ ಏನು ಹೇಳ್ತೀವಿ, ಕೊನೆಯ ಭಾಗದಲ್ಲಿದ್ದೀರ ಈಗ ನೀವು. ಆದ್ದರಿಂದ ಹೆಚ್ಚಿನ ಒಂದು ಈ 2ರಲ್ಲಿ ಶನಿ ಸಂಚಾರ ಆಗಬೇಕಾದ್ರೆ ಕುಟುಂಬ ಮತ್ತು ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. 3ರಲ್ಲಿ ರಾಹು ಸಂಚಾರ ಹೆಚ್ಚಿನ ಧನಲಾಭವನ್ನು ಉಂಟು ಮಾಡುವಂಥ ಗ್ರಹ. 9ರಲ್ಲಿ ಕೇತು ನಿಮಗೆ ಭಾಗ್ಯ ಹಾನಿಯನ್ನು ಮಾಡ್ತಾನೆ. ಇಲ್ಲಿ ರಾಹು ಭಾಗ್ಯವನ್ನು ಕೊಟ್ಟರೆ ಕೇತುವಿನಿಂದ ಹಾನಿ ಉಂಟಾಗುತ್ತೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳಿತು.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಯಾರೆಲ್ಲ ಮಕರ ರಾಶಿಯಲ್ಲಿ ಜನಿಸಿದಾರೆ ಅವರಿಗೆ ಗುರುಬಲ ಮತ್ತು ಬುಧನ ಬಲ ಇಬ್ಬರದು ಚೆನ್ನಾಗಿಲ್ಲದೆ ಇರೋ ಕಾರಣ ವಿದ್ಯಾಭ್ಯಾಸದಲ್ಲಿ ಸಾಮಾನ್ಯವಾಗಿರುತ್ತೆ. ಒಂದು ತಿಂಗಳು ಮುಂದೂಡೋದು ಒಳ್ಳೆಯದು. ಅವರ ಏನಾದರೂ ಹೈಯರ್ ಎಜುಕೇಷನ್ ಬಗ್ಗೆ ಏನಾದರೂ ಸ್ಟೆಪ್ಸ್ ತೆಗೆದುಕೊಳ್ಬೇಕು ಅಂತ ಇದ್ದರೆ ಒಂದು ತಿಂಗಳು ಮುಂದೂಡೋದು ಒಳ್ಳೆಯದು.
ಈ ರಾಶಿಗೆ ಸಂಬಂಧಿಸಿದ ಎಲ್ಲ ನಕ್ಷತ್ರಗಳಿಗೂ ಒಂದೇ ರೀತಿ ಫಲ ಇರುತ್ತಾ ಅಥವಾ ಬೇರೆ ಬೇರೆ ರೀತಿ ಫಲ ಇರುತ್ತಾ? ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನಕ್ಷತ್ರ ಅಂತ ಬಂದಾಗ ಒಂದು ರಾಶಿನಲ್ಲಿ 3 ನಕ್ಷತ್ರಗಳು ಬರುತ್ತೆ ಸಾಮಾನ್ಯವಾಗಿ. ಈ ಮಕರದಲ್ಲಿ ಉತ್ತರಾಷಾಢ, ಶ್ರವಣ, ಧನಿಷ್ಠ ಅಂತ ಹೇಳ್ತೀವಿ. ಈ ಜನ್ಮ ನಕ್ಷತ್ರ, ಜನ್ಮ ದಿನಾಂಕಗಳ ಆಧಾರಿತವಾಗಿ ದಶಾಭುಕ್ತಿ ಯಾವ್ದು ನಡೀತಾ ಇದೆ, ಗ್ರಹಗಳ ಸ್ಥಿತಿ ಹೇಗಿದೆ ಅವರ ಜಾತಕದಲ್ಲಿ ನೋಡಿಕೊಂಡು ನಾವು ಫಲ ನಿರೂಪಣೆ ಮಾಡಿದ್ರೆ ಹೆಚ್ಚಿನ ಒಂದು ಫಲ ನಿರೂಪಣೆ ಮಾಡಲಿಕ್ಕೆ, ನಿಖರತೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇದು ಗೋಚಾರ ಫಲ ಮಾತ್ರ ಆಗಿರೋದ್ರಿಂದ ಇದು ಹೆಚ್ಚಿಗೆ ರಾಶಿ ಆಧಾರಿತವಾಗಿರುತ್ತೆ. ಈಗ ನಾವು 4ರಲ್ಲಿ ಗುರು ಅಷ್ಟೊಂದು ಸುಖಕರ ಅಲ್ಲ ಅಂತ ಹೇಳ್ತಾ ಇದ್ವಿ. ಆದ್ರೂ ಸಹ ಯಾರೆಲ್ಲ ಶ್ರವಣ ನಕ್ಷತ್ರದಲ್ಲಿ ಜನಿಸಿರ್ತೀರ ಅವರಿಗೆ ಗುರುವಿನಿಂದ 25% ಅನುಕೂಲನೂ ಇದೆ. ಆದ್ದರಿಂದ ಇದು ನಾವು ಮಕರ ರಾಶಿಯವರಿಗೆ ಏನು ಫಲ ಹೇಳ್ತಾ ಇರ್ತೀವಿ, ಅದರಲ್ಲಿ ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಸ್ವಲ್ಪ ಅನುಕೂಲ ಇರುತ್ತೆ, ಉಳಿದ 2 ನಕ್ಷತ್ರದವರಿಗೆ ಅನಾನುಕೂಲ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಗುರುಬಲ ಇಲ್ಲ, ಆದರೆ ಶುಕ್ರನ ಒಂದು ಬಲ ಇದೆ, 50% ಭಾಳ ಶುಭಕರ. ಇದನ್ನು ಮುಂದುವರಿಸೋದು ಅಂದರೆ ಹೆಚ್ಚಿನ ಪ್ರಯತ್ನವನ್ನು ಮಾಡಲಿ, ಅನುಕೂಲ ಸಿಗುತ್ತೆ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಇವರಿಗೆ ಸಾಡೆ ಸಾತಿ ನಡೀತಾ ಇದೆ, ಗುರುಬಲ ಇಲ್ಲ. ಆದ್ದರಿಂದ ಇರ್ತಕ್ಕಂಥ ಉದ್ಯೋಗಗಳನ್ನ ಹಾಗೆ ಮುಂದುವರಿಸ್ಕೊಂಡು ಹೋಗೋದು ಒಳ್ಳೆಯದು. ಯಾವುದೇ ಬದಲಾವಣೆಯ ಪ್ರಯತ್ನವನ್ನು ಮಾಡಬೇಡಿ, ಅಷ್ಟೊಂದು ಶುಭದಾಯಕವಾಗಿಲ್ಲ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ಕೋರ್ಟು ಕಚೇರಿ ವಿಷಯಗಳಲ್ಲಿ ಬಂದಾಗ ಕುಜನ ಬಲ ಇವರಿಗೆ ಈ ತಿಂಗಳಲ್ಲಿ ಕಾಣ್ತಾ ಇಲ್ಲ. ಕುಜನಿಂದ ಅನಾನುಕೂಲಗಳೇ ಇರೋದ್ರಿಂದ ಕೋರ್ಟು ಕಚೇರಿನಲ್ಲಿ ಶುಭದಾಯಕವಾಗಿಲ್ಲ. ಒಂದು ತಿಂಗಳು ಮುಂದೂಡಿದ್ರೆ ಬಹಳ ಒಳ್ಳೆಯದು.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಮಕರ ರಾಶಿಯ ಉತ್ತರಾಷಾಢ ನಕ್ಷತ್ರದವರಿಗೆ 1, 3, 8, 11, 20, 28 ಮತ್ತು 30ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅದೇ ಶ್ರವಣ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ 7, 21 ಮತ್ತು 28. ಹಾಗೆ ಧನಿಷ್ಠ ನಕ್ಷತ್ರ 1, 2ನೇ ಪಾದದವರಿಗೆ 1, 3, 7, 8, 11, 20, 28 ಮತ್ತು 30ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅಂದರೆ ತಾರಾಬಲ, ಚಂದ್ರಬಲ ಇರುವಂಥ ದಿನಗಳು ಅಂತ ಹೇಳ್ತೇವೆ.
ಹಾಗೆ ಅಶುಭ ದಿನಗಳನ್ನು ನೋಡೋದಾದರೆ ಈ ತಿಂಗಳ 22, 23 ಮತ್ತು 24 ಅಷ್ಟಮ ಚಂದ್ರ ಇರುವಂಥ ದಿನಗಳಾಗಿರುತ್ತೆ. ಆದ್ದರಿಂದ ಈ ದಿನಗಳನ್ನು ನೀವು ಯಾವುದೇ ಕೆಲಸ ಕಾರ್ಯಗಳಿಗೆ ಉಪಯೋಗಿಸದೇ ಇರೋದು ಒಳ್ಳೆಯದು.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಸಾಡೆ ಸಾತಿ ನಡೀತಾ ಇದೆ, ಗುರುಬಲ ಇಲ್ಲ, ಕುಜಗ್ರಹದ ಬಲ ಇಲ್ಲ. ಆದ್ದರಿಂದ ಒಟ್ಟಾರೆ ಒಂದು ನವಗ್ರಹ ಶಾಂತಿ ಅಥವಾ ನವಗ್ರಹ ಅಭಿಷೇಕ, ಒಂದು ನವಗ್ರಹ ಅಭಿಷೇಕವನ್ನು ನವಗ್ರಹ ದೇವಸ್ಥಾನದಲ್ಲಿ ಒಂದು ಭಾನುವಾರ ಮಾಡಿಸ್ಕೊಳ್ಳಿ, ಹೆಚ್ಚಿನ ಅನುಕೂಲ ಸಿಗುತ್ತೆ. ಜೊತೆಗೆ ಮಕರ ರಾಶಿಯ ಅಧಿಪತಿಯಾದಂಥ ಶನಿಯ ಮಂತ್ರ ಓಂ ಶಂ ಶನೈಶ್ಚರಾಯ ನಮಃ ಪ್ರತಿದಿನ 108 ಬಾರಿ ಜಪ ಮಾಡ್ತಾ ಬನ್ನಿ, ಹೆಚ್ಚಿನ ಅನುಕೂಲ ಪ್ರಾಪ್ತಿಯಾಗುತ್ತೆ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
70% ರಿಂದ 75% ಶುಭದಾಯಕವಾಗಿದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ನೋಡಿ, ಮಾರ್ಚ್ ತಿಂಗಳು 8ನೇ ತಾರೀಕು ಶುಕ್ರವಾರ ಮಹಾಶಿವರಾತ್ರಿ ಇದೆ. 10ರಂದು ಭಾನುವಾರ ಅಮಾವಾಸ್ಯೆ ಇದೆ. ಹಾಗೆ 25 ಸೋಮವಾರ ಹುಣ್ಣಿಮೆ ಇದ್ದು ವಿಶೇಷವಾಗಿ ಹೋಳಿ ಹುಣ್ಣಿಮೆ, ಕಾಮನ ಹಬ್ಬ ಅಂತ ಹೇಳ್ತೀವಿ. ಇದು ಮಾರ್ಚ್ ತಿಂಗಳಲ್ಲಿ ಬರ್ತಕ್ಕಂಥ ವಿಶೇಷ ದಿನಗಳಾಗಿರುತ್ತೆ.
ನಮಸ್ಕಾರ ಸರ್.
ನಮಸ್ಕಾರ.